ನಿಮಗೆ ಬಿ ಪಿ ಇದೆ ಅಂತ ಹೇಳ್ಬಿಟ್ಟು ನೀವು ಬಿ ಪಿ ಟ್ಯಾಬ್ಲೆಟ್ ತಗೊತಾ ಇದ್ರೆ ನೀವು ಆ ಟ್ಯಾಬ್ಲೆಟನ್ನು ನಿಲ್ಲಿಸ್ಬೋದಾ ಅಂತಕ್ಕಂಥ ಒಂದು ಪ್ರಶ್ನೆ. ಹಾಗೆ ನಿಲ್ಲಿಸ್ಬೋದು ಅಂತ ಆದರೆ ಯಾವಾಗ ನಿಲ್ಲಿಸಬೇಕು ಹಾಗೂ ಯಾವ ರೀತಿ ನಾವು ಒಂದು ಬಿ ಪಿ ಟ್ಯಾಬ್ಲೆಟ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದು. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ಅಲ್ಲಿ ಜನರಲ್ ಆಗಿ ಬಿ ಪಿ ಚೆಕ್ ಮಾಡ್ತಾರೆ. ನೀವು ಏನೇ ತೊಂದರೆ ಅಂತ ಹೋದ್ರೂ ಕೂಡ ಅಲ್ಲಿ ಬಿ ಪಿ ಚೆಕ್ ಮಾಡ್ತಾರೆ. ಬಿ ಪಿ ಚೆಕ್ ಮಾಡಿಬಿಟ್ಟು ಇಲ್ಲ ನಿಮ್ಮ ಸ್ವಲ್ಪ ಬಿ ಪಿ ಜಾಸ್ತಿ ಇದೆ, ಇದರಿಂದ ಸಮಸ್ಯೆ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾಗಾಗಿ ನೀವು ಬಿ ಪಿ ಟ್ಯಾಬ್ಲೆಟ್ನ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದಾಗಿ ಆಲ್ರೆಡಿ ನೀವು ಬಿ ಪಿ ಇದೆ, ನೀವು ಬಿ ಪಿ ಟ್ಯಾಬ್ಲೆಟ್ ತೊಗೊತಾ ಇದ್ದೀರಾ, ಹಾಸ್ಪಿಟ್ಲಿಗೆ ಏನೋ ಚೆಕಪ್ಪಿಗೆ ಹೋದಾಗ ಟೆಸ್ಟ್ ಮಾಡ್ತಾರೆ, ಬಿ ಪಿ ನಾರ್ಮಲ್ ಇದೆ, ನಿಮ್ಮ ಬಿ ಪಿ ಟ್ಯಾಬ್ಲೆಟ್ ತೊಗೊತಿದ್ರಲ್ಲ ಅದನ್ನು ನಿಲ್ಲಿಸಬಾರ್ದು, ನೀವು ಲೈಫ್ ಟೈಮ್ ಹಾಗೇ ಬಿ ಪಿ ಟ್ಯಾಬ್ಲೆಟನ್ನು ತಗೋಬೇಕು ಅಂತ ಹೇಳ್ತಾರೆ. ಸರಿ, ಇವರು ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡಬಾರ್ದು ಅಂತಾರೆ. ಮಾಡಬಾರ್ದಾ? ಹಂಡ್ರೆಡ್ ಪರ್ಸೆಂಟ್ ನಾವು ಬಿ ಪಿ ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡ್ಬೋದು. ಅದು ಯಾಕಂದರೆ ನಿಮಗೆ ಬಿ ಪಿ ಅಂದರೆ ಏನು ಅಂತಕ್ಕಂಥದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಮಾತ್ರ ನೀವು ಬಿ ಪಿ ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡ್ಬೋದು. ನೋಡಿ, ಈಗ ಬಿ ಪಿ ಎಷ್ಟು ಹೇಳ್ತಾರೆ ಇವರು? ನಾರ್ಮಲ್ ಬಿ ಪಿ ಅಂತ ಅಂದ ತಕ್ಷಣವೇ ಒನ್ ಟ್ವೆಂಟಿ ಏಯ್ಟಿ ಇರಬೇಕು ಅಂತಕ್ಕಂಥದ್ದನ್ನು ಈ ಒಂದು ಹುಳನ ತಲೆಯಲ್ಲಿ ಬಿಟ್ಟು ಬಿಟ್ಟಿದ್ದಾರೆ. ಪ್ರತಿಯೊಬ್ಬರು ಯಾರನ್ನೇ ಕೇಳಿ sir one twenty eighty normal B P ಅಂತ ಅಷ್ಟಿರ್ಬೇಕಂತ. ಯಾಕಂದ್ರೆ ಡಾಕ್ಟರ್ಸ್, ಪ್ರತಿ ಡಾಕ್ಟರ್ಸು ಕೂಡ ಪೇಷಂಟ್ಸ್ಗೆ ತಲೆಯಲ್ಲಿ ತುಂಬತಕ್ಕಂಥ ಕೆಲಸ ಮಾಡ್ತಾರೆ. ಬಟ್ ಇದು ನಾರ್ಮಲ್ ಬಿ ಪಿ ಅಲ್ಲ, ಒನ್ ಟ್ವೆಂಟಿ ಏಯ್ಟಿ ಇದು ನಾರ್ಮಲ್ ಬಿ ಪಿ ಅಲ್ಲ. ಹಾಗಿದ್ರೆ ಏನಿದು ಒನ್ ಟ್ವೆಂಟಿ ಏಯ್ಟಿ ಅಂತಕ್ಕಂಥದ್ದು? ಇದು ಒಂದು ಆವರೇಜ್ ಬಿ ಪಿ ಅಂತ ಅಂತಕ್ಕಂಥದ್ದು. ಅಂದರೆ ಹತ್ತು ಜನಕ್ಕೆ ಚೆಕ್ ಮಾಡಿಸಿದಾಗ ಒಂದು ಆವ್ರೇಜ್ ಎಷ್ಟು ಬಂತು ಅಂದರೆ ನೂರ ಇಪ್ಪತ್ತು ಎಂಬತ್ತು ಅನ್ನೋದು ಒಂದು ಆವ್ರೇಜ್ ಅಲ್ಲ. One twenty eighty is an average B P, ಅದು ನಾರ್ಮಲ್ ಬಿ ಪಿ ಅಲ್ಲವೇ ಅಲ್ಲ. ಸರಿ ಸರ್, ಹಾಗಿದ್ರೆ ನಾರ್ಮಲ್ ಬಿ ಪಿ ಅಂದ್ರೆ ಏನು? ನಾರ್ಮಲ್ ಬಿ ಪಿ ಅಂತ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಬ್ಲಡ್ ಪ್ರೆಷರ್ ಏನಿದೆಯಲ್ಲ ಅದರಲ್ಲಿ ಯಾವುದೇ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತಾ ಇಲ್ಲ, ನೀವು ಆರೋಗ್ಯ ಚೆನ್ನಾಗಿದ್ದೀರಾ, ಏನೂ ಒಂದು ಸಿಂಪ್ಟಮ್ಸ್ ಇಲ್ಲ, ಲಕ್ಷಣಗಳಿಲ್ಲ, ನಿಮಗೇನು ಬ್ಲಡ್ ಪ್ರೆಷರ್ ಇದೆಯಲ್ಲ ಅದು ನಾರ್ಮಲ್ ಬ್ಲಡ್ ಪ್ರೆಷರ್. ಯಾವಾಗ ನಿಮಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆದರೆ ಕಾಣಿಸ್ಕೊಳ್ತಕ್ಕಂಥ ಲಕ್ಷಣಗಳು, ತಲೆನೋವು ಬರ್ತಕ್ಕಂಥದ್ದು, ಮೂಗಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಈ ರೀತಿ ಅನೇಕ ಕೆಲವೊಂದು ಸಿಂಪ್ಟಮ್ಸ್ ಏನಿದಾವಲ್ಲ, ಈ ರೀತಿ ಲಕ್ಷಣಗಳು ಕಾಣಿಸ್ಕೊಂಡು ಆ ಒಂದು ಪ್ರೆಷರ್, ಏನೇ ಪ್ರೆಷರ್ ಇಲ್ಲ, ಆ ಒಂದು ಪ್ರೆಷರ್ ಇದೆಯಲ್ಲ ಅದನ್ನು ಜಾಸ್ತಿ ಇದೆ ಅಥವಾ ಕಡಿಮೆ ಇದೆ ಅಂತ ಹೇಳ್ಬೇಕು. ಅದರ್ವೈಸ್ ನಿಮಗೇನೂ ತೊಂದರೆ ಇಲ್ಲ, ನಿಮ್ಮ ಬಿ ಪಿ ಎಷ್ಟೇ ಇರಲಿ ಅದು ನಾರ್ಮಲ್ ಬ್ಲಡ್ ಪ್ರೆಷರ್, ನಿಮಗೆ ಅದೊಂದು ನಾರ್ಮಲ್ ಬ್ಲಡ್ ಪ್ರೆಷರ್. ಸರಿ ಸರಿ, ಬ್ಲಡ್ ಪ್ರೆಷರ್ ಅಂದರೆ ಏನು ಅಂತಕ್ಕಂಥದ್ದು ನೋಡಿ. ಬ್ಲಡ್ ಪ್ರೆಷರ್ ಅಂತ ಅಂದಾಗ ರಕ್ತದಲ್ಲಿರ್ತಕ್ಕಂಥ ಒಂದು ಒತ್ತಡ, ಪ್ರೆಷರ್ ಇದು ರಕ್ತನಾಳದಲ್ಲಿರ್ತಕ್ಕಂಥ ಒಂದು ಒತ್ತಡ. ಯಾಕೆ ಒಂದು ಒತ್ತಡ ಸೃಷ್ಟಿಯಾಗುತ್ತೆ ಅಂತಂದ್ರೆ ನೋಡಿ, ನಮ್ಮ ದೇಹದಲ್ಲಿ ಪ್ರತಿ ಒಂದು ಅಂಗಾಂಗಗಳಿಗೂ, ಮೆದುಳಿಗಿರ್ಬೋದು, ಶ್ವಾಸಕೋಶಕ್ಕೆ, ಕರುಳುಗಳಿಗೆ, ಲಿವರಿಗೆ, ಕಿಡ್ನಿಗೆ, ಪ್ರತಿಯೊಂದು ಅಂಗಾಂಗಗಳಂದ್ರೆ ಪ್ರತಿಯೊಂದು ಸೆಲ್ಸಿಗೂ ಕೂಡ ಈ ಒಂದು ರಕ್ತದ ಅವಶ್ಯಕತೆ ಇರ್ತತೆ. ರಕ್ತದ ಮುಖಾಂತರನೇ ಆಕ್ಸಿಜನ್ ಸಿಗ್ತಕ್ಕಂಥದ್ದು, ಆಹಾರ ಸಿಗ್ತಕ್ಕಂಥದ್ದು. ಈ ಒಂದು ಅವಶ್ಯಕತೆ ಪ್ರತಿಯೊಂದು ಸೆಲ್ಸಿಗಿದೆಯಲ್ಲ. ನೋಡಿ, ಕಾಲಿಗೆ ರಕ್ತದ ಅವಶ್ಯಕತೆ ಇದೆ. ಸರಿ, ಆ ಕಾಲಿಗೆ ರಕ್ಷದ ರಕ್ತದ ಅವಶ್ಯಕತೆ ಇರೋದನ್ನ ಫುಲ್ಫಿಲ್ ಮಾಡ್ತಕ್ಕಂಥ, ಕೊಡ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ? ಇಲ್ಲಿರ್ತಕ್ಕಂಥ ಹೃದಯ, ನಮ್ಮ ಎದೆಯ ಎರಡು ಭಾಗದಲ್ಲಿರ್ತಕ್ಕಂಥ ಹಾರ್ಟ್.
ಸರಿ, ಹಾರ್ಟ್ ಯಾವ ರೀತಿ ಕೊಡುತ್ತೆ, ಕಾಲಿಗೆ ಬ್ಲಡ್ಡನ್ನು ಯಾವ ರೀತಿ ಸಪ್ಲೈ ಮಾಡುತ್ತೆ, ಬ್ರೈನಿಗೆ ಯಾವ ರೀತಿ ಬ್ಲಡ್ ಸಪ್ಲೈ ಮಾಡುತ್ತೆ ಅಂತ ನೋಡೋದಾದ್ರೆ ಒಂದು ಫೋರ್ಸಲ್ಲಿ ಪಂಪ್ ಮಾಡುತ್ತೆ. ಈ ಹಾರ್ಟ್ ಒಳಗಿರ್ತಕ್ಕಂಥ ಒಂದು ಬ್ಲಡ್ಡನ್ನು ಅದು ಪಂಪ್ ಮಾಡುತ್ತೆ. ಪಂಪ್ ಮಾಡ್ಬೇಕಂತಂದ್ರೆ ಒಂದಿಷ್ಟು ಫೋರ್ಸ್ ಬೇಕು. ಆ ಒಂದು ಫೋರ್ಸ್ನಲ್ಲಿ ಏನು ಪಂಪ್ ಮಾಡುತ್ತಲ್ಲ ಅದೇ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ ರಕ್ತನಾಳದಲ್ಲಿ. ಆ ಒಂದು ಪ್ರೆಷರನ್ನು, ಆ ಒಂದು ಫೋರ್ಸ್ನೇ ನಾವು ಸೊ ಬ್ಲಡ್ ಪ್ರೆಷರ್ ಅಂತ ಕರಿತೀವಿ. ಸೊ ಹಾರ್ಟ್ ಪಂಪ್ ಮಾಡ್ತಾ ಇದೆ ಯಾವುದಕ್ಕೆ? ಬೇರೆ ಬೇರೆ ಆರ್ಗನ್ಸ್ಗಳಿಗೆ ಬೇಕು ಅಂತ ಹೇಳ್ಬಿಟ್ಟು. ಸರಿ, ಹಾಗಿದ್ರೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು ಪ್ರೆಷರು? ಹಾರ್ಟ್ ಮೇಲೆ ಡಿಪೆಂಡ್ ಆಗುತ್ತಾ? ಇಲ್ಲ, ಇದು ಡಿಪೆಂಡ್ ಆಗ್ತಾ ಇರ್ತಕ್ಕಂಥದ್ದು ಬೇರೆ ಬೇರೆ ಅಂಗಾಂಗಗಳ ಅವಶ್ಯಕತೆಗೆ. ಈಗ ಬ್ರೈನಿಗೆ ಜಾಸ್ತಿ ಸ್ವಲ್ಪ ರಕ್ತ ಸಂಚಾರ ಬೇಕು, ಜಾಸ್ತಿ ಪಂಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲ ಅಥವಾ ಲಿವರಿಗೆ ಸ್ವಲ್ಪ ಜಾಸ್ತಿ ರಕ್ತ ಬೇಕು, ಜಾಸ್ತಿ ಪಂಪ್ ಮಾಡ್ಲಿಕ್ಕೆ ಸ್ಟಾರ್ಟ್. ಇಲ್ಲ ಕಾಲಿಗೆ ಜಾಸ್ತಿ ರಕ್ತ ಸಂಚಾರ ಬೇಕು, ಜಾಸ್ತಿ ಪಂಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಉದಾಹರಣೆಗೆ ಹೇಗೆಂದ್ರೆ ಹೇಳ್ತೀನಿ ಕೇಳಿ. ಈಗ ನಾರ್ಮಲ್ ಆಗಿದ್ದೀರಾ, ನಿಮ್ಮ ಬ್ಲಡ್ ಪ್ರೆಷರ್ ಬಂದ್ಬಿಟ್ಟು ಒನ್ ತರ್ಟಿ ಬಾರ್ ಏಯ್ಟಿ ಇದೆ ಅಂತ ಅನ್ಕೊಳ್ಳಿ. ಸರಿ, ಸ್ವಲ್ಪ ಎಕ್ಸಸೈಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಸ್ವಲ್ಪ ಬಿ ಪಿ ಜಾಸ್ತಿ ಆಗ್ತಾ ಹೋಗುತ್ತೆ, one one forty, one fifty, one sixty ಜಾಸ್ತಿ ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ಓಡೋ ಒಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಓಡೋದ್ರಿ ಅಂತಂದ್ರೆ ನಿಮ್ಮ ಬ್ಲಡ್ ಪ್ರೆಷರ್ ಚೆಕ್ ಮಾಡಿ ಒನ್ ಏಯ್ಟಿ ತನಕ ರೈಸ್ ಆಗಿರ್ತದೆ. ಸೊ ಇದನ್ನು ನೀವು ನನಗೆ ಹೈ ಬಿ ಪಿ ಇದೆ ಅಂತ ಹೇಳಲಿಕ್ಕಾಗುತ್ತಾ? ಇಲ್ಲ, ಅದು ಕೂಡ ನಾರ್ಮಲ್ ಅಂತ ಕರಿತೀವಿ ಅವಾಗ. ಯಾಕೆ ಅಂತ ಅಂದ್ರೆ ಅವಶ್ಯಕತೆ ಜಾಸ್ತಿ ಇತ್ತು, ಅದಕ್ಕೆ ಹಾರ್ಟ್ ಜಾಸ್ತಿ ಪಂಪ್ ಮಾಡ್ತು. So it's a normal blood pressure ಅದು. ಹಾಗೆ ಇನ್ನೊಂದೇನೆಂದ್ರೆ, ನಾವು ತುಂಬ ಸ್ಟ್ರೆಸ್ ಮಾಡ್ಕೊಂಡಾಗ, ತುಂಬ ಯೋಚನೆ ಮಾಡಿದಾಗ ಅಥವಾ ತುಂಬ ಟೆನ್ಷನ್ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮ ಮೆದುಳಿಗೆ ರಕ್ತದ ಒಂದು ಅವಶ್ಯಕತೆ ಜಾಸ್ತಿ ಆಗುತ್ತೆ. ಸೊ ಯಾವಾಗ ಮೆದುಳಿಗೆ ರಕ್ತದ ಒಂದು ಅವಶ್ಯಕತೆ ಜಾಸ್ತಿ ಆಗುತ್ತೆ ಸ್ಟ್ರೆಸ್ಸಿಂದ, ಅಂಥ ಟೈಮ್ನಲ್ಲಿ ಮತ್ತೆ ಏನ್ ಈ ಬ್ಲಡ್ ಪಂಪಿಂಗ್ ಜಾಸ್ತಿ ಆಗ್ತದೆ. ನೋಡಿ, ಸ್ಟ್ರೆಸ್ ಮಾಡ್ಕೊಂಡ್ರೆ ಬಿ ಪಿ ಜಾಸ್ತಿ ಆಗುತ್ತೆ. ಸ್ಟ್ರೆಸ್ ಮಾಡ್ಕೊಂಡಿದ್ದು ರಕ್ತದ ಅವಶ್ಯಕತೆ ಬ್ರೈನಿಗೆ ಜಾಸ್ತಿ ಆಯಿತು, ಹಾಗಾಗಿ ಹಾರ್ಟ್ ಪಂಪಿಂಗ್ ಜಾಸ್ತಿ ಆಯಿತು ಹೊರತು ಇದು ಹಾರ್ಟ್ನಲ್ಲಿರ್ತಕ್ಕಂಥದ್ದು ಅಥವಾ ರಕ್ತನಾಳದಲ್ಲಿರ್ತಕ್ಕಂಥ ಸಮಸ್ಯೆ ಅಲ್ಲ. ಹಾಗೆ ಇನ್ನೊಂದು ಎಕ್ಸಾಂಪಲ್ ಅಂದರೆ, ಈಗ ಲಿವರ್. ಸೊ ಲಿವರಲ್ಲಿ ಲಿವರ್ ಕೆಲಸ ಏನಂತಂದ್ರೆ ಮೆಟಬಾಲಿಸಮ್ ಮಾಡ್ತಾ ಮಾಡ್ತಕ್ಕಂಥದ್ದು. ನಾವೇನೇ ಆಹಾರ ತಿಂದರೂ ಅದು ಡೈಜೆಸ್ಟ್ ಆಗಬೇಕು, ಮೆಟಬಾಲಿಸಮ್ ಆಗಬೇಕು. ಮೆಟಬಾಲಿಸ್ ಆಗಬೇಕು ಅಂತಂದರೆ ಲಿವರಿಗೆ ರಕ್ತದ ಅವಶ್ಯಕತೆ ಜಾಸ್ತಿ ಆಗುತ್ತೆ. ಈಗ ತುಂಬ ಫ್ರೀಕ್ವೆಂಟಾಗಿ ಅವಾಗವಾಗ ತಿಂತಾನೇ ಇರ್ತಕ್ಕಂಥ ಕೆಲಸ ಹೇಳ್ತಾರೆ, ಎರಡು ಅವರಿಗೆ ಒಂದೊಂದು ಸಲ ತಿನ್ನೋದು, ಅವಾಗವಾಗ ಸ್ನ್ಯಾಕಿಂಗ್ ಮಾಡೋದು, ತುಂಬ ಫ್ರೀಕ್ವೆಂಟಾಗಿ ನಾವು ಯಾವಾಗ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅಂಥ ಸಮಯದಲ್ಲಿ ಎಲ್ಲ ಕೂಡ ಈ ಒಂದು ಲಿವರಿಗೆ ರಕ್ತದ ಅವಶ್ಯಕತೆ ಹೆಚ್ಚಾಗುತ್ತೆ. ಅಂಥ ಟೈಮಲ್ಲೂ ಕೂಡ ಬ್ಲಡ್ ಪ್ರೆಷರ್ ಅಂದರೆ ಪಂಪಿಂಗ್, ಹಾರ್ಟ್ ಪಂಪಿಂಗ್ ಜಾಸ್ತಿ ಆಗಿಬಿಟ್ಟು ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಅಷ್ಟೇ ಯಾಕೆ, ನೀವು ಟ್ಯಾಬ್ಲೆಟ್ ತೊಗೊಂತಿರಲ್ಲ, ನೀವು ಜಸ್ಟ್ ಒಂದು ಪ್ಯಾರಾಸಿಟಮಲ್ ಜ್ವರಕ್ಕೆ ಅಂತ ಹೇಳಿ ತೊಗೊಳ್ತಕ್ಕಂಥ ಸಿಂಪಲ್ ಆಗಿರೋ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ಆಗಿಲ್ಲ ಅಥವಾ ಯಾವುದೇ ಒಂದು ಟ್ಯಾಬ್ಲೆಟ್ ಆಗಿರಲಿ, ಅದು ಮೆಟಬಲೈಸ್ ಆಗ್ತಕ್ಕಂಥದ್ದು ನಮ್ಮ ಈ ಒಂದು ಲಿವರ್ನಲ್ಲಿ. ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ, ಅದು ಲಿವರ್ ರೀಚ್ ಆಗುತ್ತೆ, ಲಿವರಲ್ಲಿ ಮೆಟಬಲೈಸ್ ಆಗಬೇಕು. ಆಗಿದ್ದಾಗ ಲಿವರಿಗೆ ರಕ್ತ ಸಂಚಾರ ಹೆಚ್ಚಾಗಬೇಕಾಗತ್ತೆ, ಏನು ಪಂಪಿಂಗ್ ಜಾಸ್ತಿ ಆಗ್ತದೆ. ನೋಡಿ, ಟ್ಯಾಬ್ಲೆಟ್ ತೊಗೊಂತಿದ್ದೀರಾ, ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ತುಂಬ ಫ್ರೀಕ್ವೆಂಟಾಗಿ ಊಟ ಮಾಡ್ತಿದ್ದೀರಾ, ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಸ್ಟ್ರೆಸ್ ತೊಗೊಂತಿದ್ದೀರಾ, ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ. ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿರೋದು ಹಾರ್ಟಿಂದ ಅಥವಾ ರಕ್ತನಾಳದಲ್ಲಿರ್ತಕ್ಕಂಥ ಸಮಸ್ಯೆಯಿಂದ ಅಲ್ಲ, ಬದಲಾಗಿ ನಮ್ಮ ದೇಹದ ಒಂದು ಅವಶ್ಯಕತೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಅನೇಕ ಬೇರೆ ಬೇರೆ ಸಮಸ್ಯೆಗಳಿಗೆ ಸೊ ನಮ್ಮ ಹೃದಯ ಜಾಸ್ತಿ ಫೋರ್ಸಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬ್ಲಡ್ ಪ್ರೆಷರ್ನ ಜಾಸ್ತಿ ಮಾಡ್ತಾ ಇದೆ. ಇನ್ನೊಂದೇನಾದ್ರೆ ನಾವು ಡೀಪ್ ಸ್ಲೀಪಲ್ಲಿದ್ದಾಗ, ತುಂಬ ಆಳವಾದ ಒಂದು ನಿದ್ರೆ ಇದ್ದಾಗ, ಸರಿ ಸುಮಾರು ಬೆಳಗಿನ ಜಾವ ಎರಡು ಗಂಟೆ ಅಥವಾ ಮೂರು ಗಂಟೆ ಸುಮಾರು ನಾವು ಒಂದು ಡೀಪ್ ಸ್ಲೀಪಲ್ಲಿ ಇರ್ತೀವಿ. ಅಂಥ ಸಮಯದಲ್ಲಿ ಏನಾಗಿರುತ್ತೆ ನಮ್ಮ ಬ್ಲಡ್ ಪ್ರೆಷರು ನೋಡಿ, ಒಂದು ಸೆಲ್ಸಿಗೆ ರಿಕ್ವೈರ್ಮೆಂಟ್ ಅನ್ನೋದೇ ಕಮ್ಮಿ ಆಗಿರ್ತತೆ. ಹಾಗಾಗಿ ಈ ಒಂದು ಇವ್ರು ಏನು ಹೇಳ್ತಾರಲ್ಲ, ಒಂದು average blood pressure one twenty bar eighty average blood pressure ಹೇಳ್ತಾರಲ್ಲ, ಆ ಒಂದು ಬ್ಲಡ್ ಪ್ರೆಷರ್ಗಿಂತ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗುತ್ತೆ. ಅಂದರೆ ನೀವು ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆ ಸುಮಾರು ನಿಮ್ಮ ಬ್ಲಡ್ ಪ್ರೆಷರ್ನ ಚೆಕ್ ಮಾಡಿದರೆ ತೊಂಬತ್ತು ತೊಂಬತ್ತೈದು ಬರುತ್ತೆ. ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ ತೊಂಬತ್ತು ತೊಂಬತ್ತೈದು, ಇನ್ನು ಉಳಿದ ಡಯಾಸ್ಟಾಲಿಕ್ ಬಂದು ಒಂದು ಅರವತ್ತು ಎಪ್ಪತ್ತರ ತನಕ ಬಂದುಬಿಡುತ್ತೆ, ಅರವತ್ತು ಬರುತ್ತೆ. ಹಾಗೆ ಬೆಳಗಿನ ಜಾವ ನಾವು ಬೆಳಗ್ಗೆ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ, ನಾವು ಓಡಾಡ್ತಕ್ಕಂಥ ಸಮಯದಲ್ಲಿ, ಅಂಥ ಸಮಯದಲ್ಲಿ ಇಪ್ಪತ್ತು ಪರ್ಸೆಂಟ್ ನಮ್ಮದು ಆವ್ರೇಜಿಗಿಂತ ಜಾಸ್ತಿ ಆಗುತ್ತೆ. ಇವ್ರ ಆವ್ರೇಜ್ ಹೇಳೋದು ಒನ್ ಟ್ವೆಂಟಿ ಬಾರ್ ಏಯ್ಟಿ ಅಂತಂದರೆ ಇಪ್ಪತ್ತು ಪರ್ಸೆಂಟ್ ನೀವು ಜಾಸ್ತಿ ಮಾಡಿದರೆ ಅಲ್ಲಿಗೆ ಒನ್ ಫಾರ್ಟಿ ಫೈವ್ ಅಥವಾ one fifty is a normal blood pressure. ಪ್ರತಿದಿನ ಬೆಳಗ್ಗೆ ಟೈಮು ನೀವು ಚೆಕ್ ಮಾಡಿದಾಗ ಒನ್ ಫಾರ್ಟಿ ಅಥವಾ ಒನ್ ಫಿಫ್ಟಿ ಬರ್ತಾ ಇದೆಯಾ, ಅದು ನಾರ್ಮಲ್. ಯಾಕಂದರೆ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಬರಲೇಬೇಕದು. ಸೊ ಹಾಗೆ ಇನ್ನೊಂದು ಏನಂತಂದ್ರೆ ಮೋರ್ ಆ್ಯಕ್ಟಿವ್, ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ತುಂಬ ಓಡಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಇನ್ನಷ್ಟು ಅವಶ್ಯಕತೆ ಜಾಸ್ತಿ ಆಗುತ್ತೆ ಸೆಲ್ಸಿಗೆ ಆಕ್ಸಿಜನ್ ಅವಶ್ಯಕತೆ. ಹಾಗಾಗಿ ಇನ್ನಷ್ಟು ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು. ಅಂದರೆ ಅದು ಜಾಸ್ತಿ ಬ್ಲಡ್ ಪ್ರೆಷರ್ ಅಲ್ಲ, normal blood pressure one fifty normal blood pressure. ನೀವು ಜಾಸ್ತಿ ಆ್ಯಕ್ಟಿವ್ ಆಗಿದ್ದೀರಾ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಅದು ಕೂಡ ನಾರ್ಮಲ್ ಬ್ಲಡ್ ಪ್ರೆಷರ್ ಆಗುತ್ತೆ. ಸರಿ, ಹಾಗಿದ್ರೆ ಪ್ರಾಬ್ಲಮ್ ಎಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಈ ಬ್ಲಡ್ ಪ್ರೆಷರ್ ಅಂತ ಏನು ಹೇಳ್ತೀವಲ್ಲ, ಇದ್ರ ಪ್ರಾಬ್ಲಮ್ ಏನಂತಂದ್ರೆ ಬೇರೆ ಬೇರೆ ಅಂಗಾಂಗಗಳಲ್ಲಿ, ಬ್ರೈನಲ್ಲಿರ್ಬೋದು, ಕಿಡ್ನಿಲಿರ್ಬೋದು, ಲಿವರ್ಲಿರ್ಬೋದು, ಕೈಕಾಲು ಮಾಂಸಖಂಡಗಳಲ್ಲಿರ್ಬೋದು, ಶ್ವಾಸಕೋಶದಲ್ಲಿರ್ಬೋದು, ಬೇರೆ ಬೇರೆ ಅಂಗಾಂಗಗಳಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆನ ಸರಿಪಡಿಸೋಕ್ಕೋಸ್ಕರ ನಮ್ಮ ಹೃದಯ ಕೆಲಸ ಮಾಡ್ತಾ ಇರ್ತತೆ. ಇದು ಯಾವುದೇ ಕಾರಣಕ್ಕೂ ಹಾರ್ಟಲ್ಲಿರೋ ಸಮಸ್ಯೆ ಅಲ್ಲ, ರಕ್ತನಾಳದಲ್ಲಿರ್ತಕ್ಕಂಥ ಸಮಸ್ಯೆನೂ ಅಲ್ಲ. ಈಗ ಜಸ್ಟ್ ಜ್ವರ ಬಂದರೂ ಕೂಡ ನಮ್ಮದು ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿಬಿಟ್ಟು ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ, ಆವಾಗಲೂ ಕೂಡ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಕಾಲಲ್ಲಿ ಎಲ್ಲೋ ಒಂದು ಕಡೆ, ಕಾಲಲ್ಲೋ ಅಥವಾ ಕೈಯಲ್ಲೋ ಎಲ್ಲೋ ಒಂದು ಕಡೆ ನಿಮಗೆ ಪೇಯ್ನ್ ನೋವಿದೆ ಅಂತ ಅಂದ ತಕ್ಷಣ ಅಲ್ಲಿಗೆ ರಕ್ತ ಜಾಸ್ತಿ ಅವಶ್ಯಕತೆ ಇರುತ್ತೆ. ಹಾಗಾಗಿ ಮತ್ತೆ ಅಗೇನ್ ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಕಾಲಲ್ಲಿ ಒಂದು ಗಾಯ ಆಯಿತು, ಏನೋ ಒಂದು ಮುಳ್ಳು ಚುಚ್ಚಿ ಒಂದು ಗಾಯ, ಕಾಲಲ್ಲಿ ಗಾಯ ಆದರೂ ಕೂಡ ಅಲ್ಲಿಗೆ ರಕ್ತ ಸಂಚಾರ ಜಾಸ್ತಿ, ಯಾಕಂದ್ರೆ ಹೀಲ್ ಆಗಬೇಕಲ್ಲ, ರಕ್ತ ಸಂಚಾರದ ಜಾಸ್ತಿ ಅವಶ್ಯಕತೆ ಇರ್ತದೆ. ಹಾಗಾಗಿ ಮತ್ತೆ ಅಗೇನ್ ನಿಮ್ಮ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಅಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿರೋದಲ್ಲ, ನಿಮ್ಮ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿ ಪಂಪ್ ಮಾಡ್ತಾ ಇದೆ ಬ್ಲಡ್ ಅನ್ನೋದು ಬಿಟ್ಟರೆ ಅದು ನಿಮ್ಮ ಬ್ಲಡ್ ಪ್ರೆಷರ್ ಅಲ್ಲ. ಸರಿ, ಹಾಗಿದ್ರೆ ಕರೆಕ್ಷನ್ ಎಲ್ಲಿ ಮಾಡ್ಬೇಕು ನಾವು? ನಮ್ಮ ಬ್ಲಡ್ ಪ್ರೆಷರ್ ಸಮಸ್ಯೆ ನಾನು ಹೇಳಿದೆ, ಬೇರೆ ಬೇರೆ ಅಂಗಾಂಗಗಳಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಾಬ್ಲಮ್ ಇಂದ ಹಾರ್ಟ್ ಪಂಪಿಂಗ್ ಜಾಸ್ತಿ ಮಾಡ್ತಾ ಇದೆ. ಕರೆಕ್ಷನ್ ಮಾಡಬೇಕಾಗಿರೋದು ನಾವು ಬೇರೆ ಬೇರೆ ಸಿಸ್ಟಮಲ್ಲಿ ಲಿವರ್ಸ್ ಪ್ರಾಬ್ಲಮ್ ಆಗ್ತಿದೆ, ಲಿವರಲ್ಲಿ ಸರಿ ಮಾಡ್ರಿ. ಫುಡ್ಡಲ್ಲಿ ಪ್ರಾಬ್ಲಮ್, ಫುಡ್ಡಿಂದ ಆಗ್ತಿದೆ, ಫುಡ್ಡನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಮೆಡಿಸಿನಿಂದ ಆಗ್ತಿದೆ, ಮೆಡಿಸಿನ್ಸನ್ನು ಅನಕೋ ಅನವಶ್ಯಕವಾಗಿ ಮೆಡಿಸಿನ್ ತಗೊಳ್ಳೋದನ್ನು ಸ್ಟಾಪ್ ಮಾಡಿ. ಬ್ರೈನಲ್ಲಿ ಸ್ಟ್ರೆಸ್ಸಿಂದ ಆಗ್ತದೆ, ಅದನ್ನು ಸರಿ ಮಾಡ್ಬೇಕು. ಬಟ್ ಬದಲಾಗಿ ನಾವೇನು ಮಾಡ್ತೀವಿ, ಮೆಡಿಸಿನ್ಸ್ ಕೊಡ್ತೀವಿ. ಬಿ ಪಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡಿಬಿಡ್ತೀವಿ. ಆ ಮೆಡಿಸಿನ್ ಸ್ಟಾರ್ಟ್ ಮಾಡಿದ ಏನು ಮಾಡುತ್ತೆ, ಡೈರೆಕ್ಟಾಗಿ ನಿಮ್ಮ ಹಾರ್ಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ತದೆ. ಎಷ್ಟೇ ಇನ್ನೋಸೆಂಟು ಇರ್ತಕ್ಕಂಥ ಹಾರ್ಟು ಇದ್ರ ಮೇಲೆ ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಒಂದಿಷ್ಟು ಮೆಡಿಸಿನ್ಸನ್ನು ಕೊಡ್ತೀವಿ. ಯಾವಾಗ ನಾವು ಮೆಡಿಸಿನ್ಸನ್ನು ಕೊಟ್ಟು ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋದು, ಈ ಒಂದು ರಕ್ತನಾಳಗಳನ್ನು ಕರೆಕ್ಷನ್ ಮಾಡೋದು ಮಾಡ್ತಾ ಇರ್ತೀವೋ, ನೆಕ್ಸ್ಟ್ ಫ್ಯೂಚರಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಹೃದಯಾಘಾತ ಆಗಿರ್ಬೋದು, ಸ್ಟ್ರೋಕ್ ಆಯಿತು, ಅನೇಕ ಒಂದಿಷ್ಟು ಸಮಸ್ಯೆಗಳು, ಸಡನ್ನಾಗಿ ಹಾರ್ಟ್ ಫೇಲ್ಯೂರ್ ಆಗ್ತಕ್ಕಂಥದ್ದು, ಅನೇಕ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಈ ಒಂದು ಮೆಡಿಸಿನನ್ನು ನಾವು ಬೇರೆದು ಸರಿ ಸರಿ ಮಾಡೋದನ್ನ ಬಿಟ್ಟು ಹಾರ್ಟ್ ಮೇಲೆ ಯಾವಾಗ ನಾವು ಪ್ರೆಷರ್ ಹಾಕ್ತೀವೋ ಹಾರ್ಟಿನ ಸಮಸ್ಯೆಗಳು ಶುರುವಾಗ್ತವೆ. ಸರಿ, ಅದಕ್ಕೆ ಏನು ಮಾಡಬೇಕು ಅನ್ನೋದಾದರೆ, ಸಿ ನೀವು ಫಸ್ಟ್ ಟೈಮ್ ನೀವು ಹಾಸ್ಪಿಟ್ಲಿಗೆ ಹೋಗಿರ್ತೀರಾ, ನಿಮ್ಮದು ಚೆಕ್ ಮಾಡಿಬಿಟ್ಟು ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಇದೆ ಅಂತ ಹೇಳಿದ್ರ, ಯಾವುದೇ ಕಾರಣಕ್ಕೂ ಎಷ್ಟೇ ಇರಲಿ ಅದು ಅವರು ಸೊ ಒನ್ ಫಾರ್ಟಿ ಅನ್ನಲಿ, ಒನ್ ಏಯ್ಟಿ ಅನ್ನಲಿ, ಟೂ ಹಂಡ್ರೆಡ್ ಅನ್ನಲಿ, ಯಾವುದೇ ಕಾರಣಕ್ಕೂ ನೀವು ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡಿಬಿಡ್ರಿ. ಫಸ್ಟ್ ಟೈಮ್ ಹೇಳ್ತಾ ಇರೋದು, ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡಿಬಿಡ್ರಿ. ಸೊ ಬದಲಾಗಿ ಏನು ಮಾಡಬೇಕು, ನಿಮ್ಗೇನು ಸಮಸ್ಯೆಯಿಂದ ಹಾಸ್ಪಿಟ್ಲಿಗೆ ಹೋಗಿದ್ರೆ ಅದನ್ನು ಸರಿ ಮಾಡ್ಕೊಳ್ಳಿ. ಜ್ವರ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ರೆ ಜ್ವರ ಸರಿಯಾಗೋ ತನಕ ನಿಮ್ಮ ಒಂದು ಬ್ಲಡ್ ಪ್ರೆಷರ್ ಬಗ್ಗೆ ಸಮಸ್ಯೆ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಏನೇ ಬೇರೆ ಕಾಯಿಲೆಯಿಂದ ಹೋಗಿದ್ರೆ ಅದೆಲ್ಲ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಮೊದಲು ಮಾಡಬೇಕು. ಆಮೇಲೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಹೇಳಿದೆ ಬೇರೆ ಸಮಸ್ಯೆಯಿಂದ ಅವರು ಪ್ರೆಷರ್ ಜಾಸ್ತಿ ಆಗ್ತದೆ, ಅದೆಲ್ಲದನ್ನು ಟೋಟಲ್ ಹೆಲ್ತನ್ನು ಸರಿ ಮಾಡ್ತಕ್ಕಂಥದ್ದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿಕೊಂಡು ಹೆಲ್ತನ್ನು ಯಾವಾಗ ನೀವು ಕರೆಕ್ಷನ್ ಮಾಡ್ಕೊತೀರೋ ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಅಡ್ವೈಸು, ಬಿ ಪಿ ಇಲ್ಲ, ಬಿ ಪಿಗೆ ನೀವು ಟ್ಯಾಬ್ಲೆಟ್ ತೊಗೊತಾ ಇಲ್ಲ, ನೀವು ಫಸ್ಟ್ ಟೈಮ್ ಹೋದಾಗ ಬಿ ಪಿ ಅಂತ ಅಂದರು ಬಿ ಪಿ ಟ್ಯಾಬ್ಲೆಟನ್ನು ಸ್ಟಾರ್ಟ್ ಮಾಡಬೇಡ್ರಿ. ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿ, ಯಾವುದೋ ಒಂದು ಇಶ್ಯೂಯಿಂದ ಹಾಸ್ಪಿಟ್ಲಿಗೆ ಇರುತ್ತಲ್ಲ ಅದನ್ನು ಸರಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿಕೊಂಡು ಹೆಲ್ತನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗ್ತದೆ ವಿತೌಟ್ ಟ್ಯಾಬ್ಲೆಟ್. ಇಲ್ಲ ಸರ್, ನಾವು ಆಲ್ರೆಡಿ ಟ್ಯಾಬ್ಲೆಟ್ ತೊಗೊತಾ ಇದ್ದೀವಿ, ಹಾಗಿದ್ರೆ ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡ್ಬೋದಾ? ಟ್ಯಾಬ್ಲೆಟಿಂದ ಸಮಸ್ಯೆ ಆಗುತ್ತೆ. ಹೌದು, ಟ್ಯಾಬ್ಲೆಟಿಂದ ಸಮಸ್ಯೆ ಆಗಿದೆ. ಹಾಗಿದ್ರೆ ಟ್ಯಾಬ್ಲೆಟ್ ಸ್ಟಾಪ್ ಮಾಡಿಬಿಡ್ಲ ನಾನು ಇವತ್ತಿಂದಾನೆ? ಸ್ಟಾಪ್ ಮಾಡಬೇಡಿ. ಯಾಕಂದರೆ ಇಷ್ಟು ದಿವಸ ಇಷ್ಟು ವರ್ಷಗಂಟ್ಲೆ ತೊಗೊಂಡು ತೊಗೊಂಡು ಏನಾಗಿರುತ್ತೆ, ಬಾಡಿಗೆ ಒಂದು ಅಡಿಕ್ಷನ್ ಥರ ಆಗೋಗಿರುತ್ತೆ, ಫೋರ್ಸ್ಫುಲಿ ಒಂದು ಅಡಿಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು? ಸೊ ಮೊದಲು ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು, ಸೊ ಮೊದಲು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ನಾವು ಹೇಳ್ತೀವಲ್ಲ, ಒಂದು ಜೀವನ ಶೈಲಿನ ಬದಲಾಯಿಸ್ಕೊಂಡು ಹೆಲ್ತಿ ಲೈಫ್ ಸ್ಟೈಲ್ ಇಟ್ಕೋಬೇಕು. ಆಹಾರ ಪದ್ಧತಿಲಿರ್ಬೋದು, ಎಕ್ಸಸೈಸಲ್ಲಿರ್ಬೋದು, ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ಳೋದ್ರಲ್ಲಿರ್ಬೋದು, ಇದು ಪ್ರತಿಯೊಂದನ್ನು ಕರೆಕ್ಷನ್ ಮಾಡ್ಕೊಂಡು ಬೇರೆ ಕಾಯಿಲೆಗಳನ್ನೆಲ್ಲ ಸರಿ ಮಾಡ್ಕೊಳ್ತಾ ಬಂದರೆ ಸೊ ನ್ಯಾಚುರಲ್ ಆಗಿ ಬಿ ಪಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಮೊದಲು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಂಡು ಬಿ ಪಿ ಕಡಿಮೆ ಮಾಡ್ಕೊಳ್ತಾ ಬನ್ನಿ. ನೆಕ್ಸ್ಟ್ ನೀವು ತೊಗೊಳ್ತಕ್ಕಂಥ ಟ್ಯಾಬ್ಲೆಟ್ ಡೋಸೇಜನ್ನು ಕಡಿಮೆ ಮಾಡ್ತಾ ಬನ್ನಿ. ಸಡನ್ನಾಗಿ ಸ್ಟಾಪ್ ಮಾಡಿಬಿಡಿ. ನಿಮಗೆ ಬಿ ಪಿ ಇದೆಯಾ, ತೊಗೊತಾ ಇದ್ದೀರಾ ಟ್ಯಾಬ್ಲೆಟು, ಸಡನ್ನಾಗಿ ಸ್ಟಾಪ್ ಮಾಡಿಬಿಡಿ. ಡೋಸೇಜ್ ಕಡಿಮೆ ಮಾಡಿ. ಯಾವಾಗ ಒಂದು ತಿಂಗಳು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಸ್ಟಾರ್ಟ್ ಮಾಡ್ಕೊಂಡು ನೆಕ್ಸ್ಟ್ ಮಂತಿಂದ ಟ್ಯಾಬ್ಲೆಟನ್ನು ಕಡಿಮೆ ಮಾಡ್ತಾ ಬನ್ನಿ. ಕಡಿಮೆ ಮಾಡ್ತಾ ಮಾಡ್ತಾ ಹಾಗೆ ನಿಮ್ಮ ಬಿ ಪಿನೂ ಕಡಿಮೆ ಆಗ್ತಾ ಹೋದ್ಮೇಲೆ ನೀವು ಕಂಪ್ಲೀಟಾಗಿ ನೀವು ತೊಗೊಳ್ತಾ ಇರ್ತಕ್ಕಂಥ ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡ್ಬೋದು. ನೋಡಿ, ಬಿ ಪಿ ಹಾರ್ಟ್ ಸಮಸ್ಯೆನಾ ಅಥವಾ ಬ್ಲಡ್ ವೆಸಲ್ ಸಮಸ್ಯೆ ಇಲ್ಲ, ಬಟ್ ಸ್ಟಿಲ್ ನಾವು ಟ್ರೀಟ್ ಮಾಡೋದು ಹಾರ್ಟನ್ನು. ಸೊ ಹಾಗಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಹೆಲ್ತನ್ನು ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ. ಯಾವಾಗ ಹೆಲ್ತ್ ಸರಿ ಆಗುತ್ತೋ ನಿಮ್ಮ ಬ್ಲಡ್ ಪ್ರೆಷರ್ ಕೂಡ ನಾರ್ಮಲ್ ಆಗುತ್ತೆ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.